ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, EPFO ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ 7th pay commission, 7ನೇ ವೇತನ ಆಯೋಗದಲ್ಲಿ ಸಿಕ್ಕಿರುವಂಥ ಒಂದು ಭರ್ಜರಿ ಸಿಹಿ ಸುದ್ದಿಗಳ ಬಗ್ಗೆ ಮಾಹಿತಿಯನ್ನು ಈ ದಿನ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಇದು ಉಪಯುಕ್ತವಾದ ಮಾಹಿತಿ. ಸರ್ಕಾರಿ ನೌಕರರಿಗೆ TA, DA, ಇತರೆ ಭತ್ಯೆಗಳು ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, 7th pay commission report ಏನೋ ಇಂಪ್ಲಿಮೆಂಟ್ ಆಯಿತು. ಸರ್ಕಾರ ಯಥಾವತ್ತಾಗಿ 7ನೇ ವೇತನ ಆಯೋಗ ಕೊಟ್ಟಂಥ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಿದೆ. ಈ ಯಥಾವತ್ತಾಗಿ ಜಾರಿ ಮಾಡಿದ್ರಲ್ಲಿ ಪ್ರಯಾಣ ಭತ್ಯೆ ನೌಕರರಿಗೆ ಎಷ್ಟು ಹೆಚ್ಚಳ ಆಗಿದೆ ಅಂತ ನೋಡೋದಾದರೆ, ಇಲಾಖಾವಾರು ಹೆಚ್ಚಳ ಆಗಿದೆ. ಕಂದಾಯ ಇಲಾಖೆಯ ತಾಲೂಕು ಪ್ರಭಾರ ತಹಸೀಲ್ದಾರ್ ಅವರಿಗೆ 1,000 ಇದ್ದಿದ್ದು 1,500 ರೂಪಾಯಿ ಆಗಿದೆ. ಕಂದಾಯ ನಿರೀಕ್ಷಕರಿಗೆ 750 ರೂಪಾಯಿಯಿಂದ 1,000ಕ್ಕೆ ಹೆಚ್ಚಳ ಆಗಿದೆ. ಗ್ರಾಮ ಆಡಳಿತಾಧಿಕಾರಿ, ಈ ಹಿಂದೆ ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ತಾ ಇದ್ರಲ್ಲ, ಅವರಿಗೆ 500ರಿಂದ 750 ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಭೂಮಾಪನ, ಕಂದಾಯ ವ್ಯವಸ್ಥೆ ಹಾಗೂ ಭೂ ದಾಖಲಾತಿಗಳ ಅಧಿಕಾರಿಗಳಲ್ಲಿ ಸಹಾಯಕ ನಿರ್ದೇಶಕರಿಗೆ 1,000ದಿಂದ 1,500, ಮೇಲ್ವಿಚಾರಕರಿಗೆ 750ರಿಂದ 1,000 ರೂಪಾಯಿ, ಪ್ರಥಮ ದರ್ಜೆ ಹಾಗೂ ದ್ವಿತೀಯ ದರ್ಜೆ ಸಹಾಯಕರಿಗೆ 600ರಿಂದ 1,000 ರೂಪಾಯಿ, ಬಾಂದ್ ಜವಾನರಿಗೆ 400 ರೂಪಾಯಿಯಿಂದ 700 ರೂಪಾಯಿಗೆ ಹೆಚ್ಚಳ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲ್ವಿಚಾರಕರಿಗೆ 700ರಿಂದ 1,000 ರೂಪಾಯಿ, ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಕಿರಿಯ ಆರೋಗ್ಯ ಸಹಾಯಕರು ಪುರುಷ ಮಹಿಳೆ 400ರಿಂದ 600 ರೂಪಾಯಿ, ಹಿರಿಯ ಆರೋಗ್ಯ ಸಹಾಯಕರು ಅವರಿಗೆ 400ರಿಂದ 600 ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ಪಶುಸಂಗೋಪನಾ ಇಲಾಖೆ ಹಾಗೂ ಪಶು ವೈದ್ಯಕೀಯ ಸೇವೆಗಳು ಹಿರಿಯ ಪಶು ವೈದ್ಯ ನಿರೀಕ್ಷಕರಿಗೆ ಹೆಚ್ಚಳ ಆಗಿದೆ. ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಕೃಷಿ ನಿರ್ದೇಶಕರಿಗೆ ಕೂಡ ಪ್ರಯಾಣ ಭತ್ಯೆ TAಯನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯದ ನಿಮಿತ್ತ ಪ್ರಯಾಣ ಬೆಳೆಸಿದಂಥ ಸರ್ಕಾರಿ ನೌಕರರಿಗೆ ಕೊಡುವಂಥ ಈ TA ಪ್ರಮಾಣ ಹೆಚ್ಚಳ ಆಗಿದೆ. ಹೆಚ್ಚು ಕಡಿಮೆ ಈ ಹಿಂದೆ ಪಡೆಯುತ್ತಿದ್ದಂಥ TAಕ್ಕಿಂತ ಒಂದು 40% TA ಹೆಚ್ಚಳ ಆಗಿದೆ. ಪ್ರಯಾಣ ಸರ್ಕಾರಿ ನೌಕರರು ತಮ್ಮ ಅಧಿಕೃತ ಕರ್ತವ್ಯ ನಿರ್ವಹಣೆಯ ಸಂದರ್ಭದಲ್ಲಿ ಕೈಗೊಳ್ಳುವಂಥ ಪ್ರವಾಸ ಸಮಯದಲ್ಲಿ ತಗುಲುವಂಥ ಪ್ರಯಾಣ ವೆಚ್ಚವನ್ನು ಆಯಾ ಅಧಿಕಾರಿಗಳ ರ್ಯಾಂಕಿಗೆ ಅನುಗುಣವಾಗಿ ಹೆಚ್ಚಳ ಮಾಡಿದೆ. ಈ ಅಧಿಕಾರಿಗಳನ್ನು ವಿಂಗಡಣೆ ಮಾಡಿದೆ. ಎ ವರ್ಗ, ಎನಲ್ಲಿ ವರ್ಗ ಅಂದರೆ 1A ಅಂತ ಬರುತ್ತೆ. ಸಮೂಹ ಹಿರಿಯ ಶ್ರೇಣಿಯ ಹಾಗೂ ಅದಕ್ಕಿಂತ ಮೇಲ್ಪಟ್ಟ ಅಧಿಕಾರಿಗಳು. 1B ಅಂದರೆ ಸಮೂಹ ಎ ಕಿರಿಯ ಶ್ರೇಣಿಯ ಅಧಿಕಾರಿಗಳು. ಎರಡನೇ ಬಿ ದರ್ಜೆ ನೌಕರರು, ಸಿ ದರ್ಜೆ ನೌಕರರು ಹಾಗೂ ಡಿ ದರ್ಜೆ ನೌಕರರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಪ್ರಯಾಣ ಭತ್ಯೆಯನ್ನು ನಿಗದಿಗೊಳಿಸಿದೆ. ಈ ರೈಲ್ವೆ ಪ್ರಯಾಣ ಮಾಡುವಂಥ ಸಮಯದಲ್ಲಿ 1A ರಲ್ಲಿ AC ಪ್ರಥಮ ದರ್ಜೆ, ಎಕ್ಸಿಕ್ಯೂಟಿವ್ ದರ್ಜೆ ಮತ್ತು ಸಾಮಾನ್ಯ ದರ್ಜೆಯಲ್ಲಿ ಪ್ರಯಾಣ ಮಾಡ್ಬೋದು. 1Bನಲ್ಲಿ AC chair car ಪ್ರಥಮ ದರ್ಜೆ ಮತ್ತು AC ಎರಡನೇ ಶ್ರೇಣಿಯಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ. ಬಿ ದರ್ಜೆ ನೌಕರರಿಗೆ AC chair car ಪ್ರಥಮ ದರ್ಜೆ ಹಾಗೂ AC ಮೂರನೇ ದರ್ಜೆಯಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ. ಸಿ ದರ್ಜೆ ಅಧಿಕಾರಿಗಳಿಗೆ AC chair car ಪ್ರಥಮ ದರ್ಜೆ ಹಾಗೂ AC ಮೂರನೇ ದರ್ಜೆಯಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದೇ ರೀತಿ ಬಸ್ ಪ್ರಯಾಣದಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಯಾವ್ಯಾವ ದರ್ಜೆಯಲ್ಲಿ ಯಾವ್ಯಾವ ಬಸ್ಗಳಲ್ಲಿ ಪ್ರಯಾಣ ಬಳಸ್ಬೋದು ಅನ್ನೋದ್ರ ಬಗ್ಗೆ ಹೇಳಿದೆ. ತುಂಬ ಇಂಪಾರ್ಟೆಂಟ್ ವಿಚಾರ ಅಂದರೆ ದಿನಭತ್ಯೆ DA. ಸರ್ಕಾರಿ ನೌಕರರು ಅಧಿಕೃತ ಕರ್ತವ್ಯದ ಪ್ರಯುಕ್ತ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ಆಡಳಿತಾತ್ಮಕ ಕಾರಣಕ್ಕೆ ವರ್ಗಾವಣೆಯಾದಂಥ ಸರ್ಕಾರಿ ನೌಕರರಿಗೆ ಊಟ ವಸತಿ ವೆಚ್ಚಗಳನ್ನು ಭರಿಸುವ ದಿನಭತ್ಯೆಯನ್ನು ನೀಡಲಾಗುತ್ತದೆ. ಆದರೆ ವೈಯಕ್ತಿಕ ಕಾರಣಕ್ಕಾಗಿ ವರ್ಗಾವಣೆ ಆದಂಥ ಸರ್ಕಾರಿ ನೌಕರರಿಗೆ ಈ ಪ್ರಯಾಣ ಭತ್ಯೆ, ದಿನಭತ್ಯೆ ಸಿಗೋದಿಲ್ಲ. ಅದೇ ರಾಜ್ಯದ ಒಳಗೆ ತಂಗಿದ್ರೆ, ಹಾಲ್ಟ್ ಆಗಿದ್ರೆ ಅವರಿಗೆ 1Aನಲ್ಲಿ ಇರೋರಿಗೆ ಮೊದಲು 600ರಿಂದ 600 ಇತ್ತು ಬೆಂಗಳೂರಿಗೆ, ಈಗ 1200 ಮಾಡಿದ್ದಾರೆ. ಬಿನವರಿಗೆ 600ರಿಂದ 1200 ಸೇಮು.
ಬಿ ವರ್ಗದ ನೌಕರರು 2Bನಲ್ಲಿರೋರಿಗೆ 400ರಿಂದ 800, ಸಿ ದರ್ಜೆ ನೌಕರರಿಗೆ 300ರಿಂದ 600 ರೂಪಾಯಿ ಹೆಚ್ಚಳ ಆಗಿದೆ. ಅದೇ ಮಹಾನಗರಗಳಿದ್ದರೆ, ಬೇರೆ ಮಹಾನಗರಗಳಂದರೆ ಮೈಸೂರು, ಮಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾವಿ ಇಂಥ ನಗರಗಳಿದ್ದರೆ ಅಲ್ಲಿಗೆ ಪ್ರತ್ಯೇಕವಾಗಿ ನಿಗದಿಗೊಳಿಸಿದರೆ, 1A ಅಧಿಕಾರಿಗಳು ಏನಿದ್ದಾರೆ ಅವರಿಗೆ 500ರಿಂದ 1000 ರೂಪಾಯಿ, 1Bನಲ್ಲಿರೋರಿಗೆ 500ರಿಂದ 1000, ಬಿ ದರ್ಜೆ ನೌಕರರು ಏನಿದ್ದಾರೆ ಅವರಿಗೆ 400ರಿಂದ 800, ಸಿ ದರ್ಜೆ ನೌಕರರಿಗೆ 300ರಿಂದ 600 ರೂಪಾಯಿ ಹೆಚ್ಚಳ ಮಾಡಿದೆ. ಇತರೆ ಸ್ಥಳಗಳಲ್ಲಿ ಏನು ತಂಗುವಂಥ ನೌಕರರಿಗೆ 1Aನಲ್ಲಿ 400ರಿಂದ 800, 1Bನಲ್ಲಿ 400ರಿಂದ 800 ಈ ರೀತಿ ನಿಗದಿ ಮಾಡಿದೆ. ರಾಜ್ಯದ ಹೊರಗಡೆ ಏನು ಹೋದಂಥ ಸಂದರ್ಭದಲ್ಲಿ, ಈಗ ಅಕ್ಕಪಕ್ಕದ ರಾಜ್ಯಗಳಾದ ತಮಿಳುನಾಡು, ಕೇರಳ ಅಥವಾ ಭಾರತ ದೇಶದಲ್ಲಿರುವಂಥ ಯಾವುದೇ ರಾಜ್ಯಗಳಿರ್ಬೋದು, ಅಲ್ಲಿ ದಿನಭತ್ಯೆಗಳನ್ನು ಯಾವ ರೀತಿ ನಿಗದಿ ಮಾಡಿದೆ ಅಂತ ಹೇಳಿದ್ರೆ, ದಿನಭತ್ಯೆ ದೆಹಲಿ, ಮುಂಬೈ, ಕಲ್ಕತ್ತಾ, ಚೆನ್ನೈ, ಹೈದರಾಬಾದ್ಗಳಲ್ಲಿ ಪ್ರಸ್ತುತ ದರ 800 ರೂಪಾಯಿ ಇರೋದನ್ನು 1600 ರೂಪಾಯಿಗೆ ಹೆಚ್ಚಳ ಆಗಿದೆ. ವಿಶೇಷ ಭತ್ಯೆ, ವಿಶೇಷ ದಿನಭತ್ಯೆ 3000ದಿಂದ 4000ಕ್ಕೆ ಹೆಚ್ಚಳ ಮಾಡಿದೆ. ಅದೇ ರೀತಿ 1Bನಲ್ಲಿರುವಂಥ ಅಧಿಕಾರಿಗಳು ಅವರಿಗೆ ದಿನಭತ್ಯೆ ಹೆಚ್ಚಳ ಆಗಿದೆ. ಬಿ ದರ್ಜೆ ಅಧಿಕಾರಿಗಳು ದಿನಭತ್ಯೆ 600 ರೂಪಾಯಿಯಿಂದ 1200 ರೂಪಾಯಿ ಹೆಚ್ಚಳ ಆಗಿದೆ. ಇತರೆ ನಗರಗಳಲ್ಲಿ 400ರಿಂದ 800 ರೂಪಾಯಿ ಹೆಚ್ಚಳ ಆಗಿದೆ. ವಿಶೇಷ ದಿನಭತ್ಯೆ 3000ದಿಂದ 4000 ಹೆಚ್ಚಳ ಆಗಿದೆ. ಅದೇ ರೀತಿ ಸಿ ದರ್ಜೆ, ಡಿ ದರ್ಜೆ ನೌಕರರಿಗೂ ಕೂಡ ಹೆಚ್ಚಳ ಆಗಿದೆ. ಅದೇ ರೀತಿ ನಿಮ್ಮ ಟ್ರಾನ್ಸ್ಫರ್ TA, ವರ್ಗಾವಣೆ ಭತ್ಯೆ, ಪ್ರಯಾಣ ಭತ್ಯೆ, ಮೊದಲು ಜಿಲ್ಲೆಯ ಒಳಗೆ ವರ್ಗಾವಣೆಯಾದವರಿಗೆ 1Aನಲ್ಲಿ 6000ದಿಂದ 7500, 1Bನಲ್ಲಿ 6000ದಿಂದ 7500, ಬಿ ದರ್ಜೆ ನೌಕರರಿಗೆ 6ರಿಂದ 7500, ಸಿ ಮತ್ತು ಡಿ ದರ್ಜೆ ನೌಕರರಿಗೆ 3000ದಿಂದ 3700ಕ್ಕೆ ಹೆಚ್ಚಳವಾಗಿದೆ. ಅದೇ ರೀತಿ ಜಿಲ್ಲೆಯಿಂದ ಹೊರಗಡೆ ವರ್ಗಾವಣೆಯಾದಂಥ ನೌಕರರಿಗೆ ಪ್ರತ್ಯೇಕವಾಗಿ ಹೆಚ್ಚಳ ಮಾಡಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.